Puttakanamaklu ಸೀರಿಯಲ್ನಲ್ಲಿ ಈಗ ಬಿಗ್ ಟ್ವಿಸ್ಟ್ ಕಾದಿದೆ ಅಂತಲೇ ಹೇಳ್ಬೋದು. ಈಗ ಕೊರವಂಜಿ ಅವರು ಹೇಳಿರೋ ಪ್ರಕಾರನೇ ಸಹನಾ ಅವರ ಜೀವನ ಮುಂದೆ ಇರುತ್ತಾ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಪುಟ್ಟಕ್ಕ ಅವರ ಮನೆಯಲ್ಲಿ ಪುಟ್ಟಕ್ಕನ ಕುಟುಂಬ ಹಾಗೆ ಮುರುಳಿ ಮತ್ತು bangaramma, Kanti ಎಲ್ಲರೂ ಸಹ ಸಹನಾಳ ಕಾರ್ಯಕ್ಕೆ ಅಂತ ಬಂದಿರ್ತಾರೆ. ಇವತ್ತು ಸಹನಾಳ ಒಂದು ಕಾರ್ಯವನ್ನು ಇಟ್ಕೊಂಡಿರ್ತಾರೆ, ತಿಥಿಯನ್ನು. ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರಬೇಕಾದ್ರೇ ಈಗ ಪೂಜೆಗೆಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿರ್ತಾರೆ, ಪುರೋಹಿತರು ಸಹ ಬಂದಿರ್ತಾರೆ. ಈ ಪೂಜೆ ಮಾಡಬೇಕು ಅನ್ನೋ ಸಮಯದಲ್ಲೇ ಸಹ ಕಣಿ ಹೇಳ್ತೀನಮ್ಮ ಕಣಿ ಅಂತ ಹೇಳ್ಬಿಟ್ಟು ಕೊರವಂಜಿ ಅವರು ಪುಟ್ಟಕ್ಕ ಅವ್ರ ಮನೆ ಮುಂದೆ ಬಂದು ನಿಂತ್ಕೊಂತಾರೆ. ಆಗ ಬಂಗಾರಮ್ಮರು ನಾನು ಹೋಗ್ತೀನಿ ಅಂತ ಎದ್ದೊಳಕ್ಕೆ ಹೋಗ್ತಾರೆ. ಆದರೆ ಪುಟ್ಟಕ್ಕ ಅವರು ಬೇಡ ಅಮ್ಮರೇ, ನಾನೇ ನೋಡ್ಕೊಂಬರ್ತೀನಿ ಅಂತ ಹೊರಗಡೆ ಬರ್ತಾರೆ. ಆಗ ಕಣಿ ಹೇಳುವವರು ಅಂತೂ ತಾಯಿ ಕೂಗೆ ಬಂದ್ಬಿಟ್ಟಲ್ಲವ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು ಸಹ ದುಃಖದಲ್ಲೇನೆ ತಾಯಿ ಕೂಗಿದ ತಕ್ಷಣ ನನ್ನ ಮಗಳು ಹೊರಟ್ಬಿಟ್ಲಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಕೊರವಂಜಿ ಅವರು ಅದಕ್ಕೆ ಯಾಕೆ ದುಃಖ ಪಡ್ತೀಯಾ, ಇರು ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು, ನಾನು ನಿನ್ನ ಮುಖ ನೋಡಿ ಹೇಳ್ತಾ ಇಲ್ಲ, ನಿಮ್ಮ ಮನೆಯಲ್ಲಿರೋ ಕಷ್ಟ ನೋಡಿ ಹೇಳ್ತಾ ಇದ್ದೀನಿ, ನಿನ್ನ ಕೈ ಕೊಡು ಅಂತ ಹೇಳಿಬಿಟ್ಟು ಕೈಯನ್ನು ನೋಡ್ತಾರೆ. ಪುಟ್ಟಕ್ಕ ಅವರ ಕೈಯನ್ನೇ ನೋಡಿಬಿಟ್ಟು ಮತ್ತೆ ಕೊರವಂಜಿ ಅವರು ರೇಖೆಯಲ್ಲಿ ಏರುಪೇರು ಆದರೂ ಸಹ ಜೀವನ ದಾರಿ ಹೋದವ್ರಿಗೆ ಸುಗಮವಾಗೈತೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಪುಟ್ಟಕ್ಕ ಅವರಿಗೆ ತುಂಬ ಶಾಕ್ ಆಗುತ್ತೆ. ಆಗ ತುಂಬ ಗೊಂದಲದಲ್ಲಿನೇ ಇರ್ತಾರೆ. ಇವರು ಏನು ಹೇಳ್ತಾ ಇದ್ದಾರೆ ಅಂತಲೇ ಅರ್ಥ ಆಗೋದಿಲ್ಲ. ಮತ್ತೆ ಕೊರವಂಜಿ ಅವರು ಅಳ್ಬೇಡ, ಶಪಿಸ್ಬೇಡ, ಮೂಲೆ ಗುಂಪು ಸೇರಬೇಡ, ಹೋದವ್ರಿಗೆ ನೆರಳಾಗಿ ನೀನು ಸೂರ್ಯಾಗಿ ಇರಬೇಕು ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಏನು ಹೇಳ್ತಿದೀಯವ್ವ, ಮಗಳನ್ನ ಕಳ್ಕೊಂಡ್ ತಾಯಿ ನಾನು ಸಮಾಧಾನವಾಗಿ ಹೇಗಿರ್ಲಿ ಅಂತ ಹೇಳ್ತಾರೆ. ಆಗ ಕೊರವಂಜಿಯವರು ಮುಳುಗಿ ಸೂರ್ಯ ಹುಟ್ಟಲೇಬೇಕು, ಹುಟ್ಟತಕ್ಕ ನಾವು ಕಾಯಲೇಬೇಕು ಅಂತ ಹೇಳ್ತಾರೆ. ಇದನ್ನ ಕೇಳಿ ಪುಟ್ಟಕ್ಕಂಗೆ ತುಂಬ ಗಾಬರಿ ಆಗುತ್ತೆ. ನೀನು ಏನು ಹೇಳ್ತಿದ್ಯವ್ವ, ನನಗೆ ಅರ್ಥನೇ ಆಗ್ತಿಲ್ಲ ಅಂತ ಹೇಳ್ತಾರೆ. ಆಗ ಕೊರವಂಜಿ ನೀನು ನೋಡಿ ಸಾವು ಸಾವೇ ಅಲ್ಲ ಅಂತ ಹೇಳ್ತಾರೆ. ಇದನ್ನ ಕೇಳಿ ಪುಟ್ಟಕ್ಕಂಗೆ ತುಂಬಾನೇ ಗಾಬರಿ ಆಗುತ್ತೆ. ಮತ್ತೆ ಪುಟ್ಟಕ್ಕ ಅವರು ಸಹನಾ ಅವರು ಸತ್ತಾಗ ಏನಾಯಿತು ಅಂತ ನೆನೆಸ್ಕೊತಾರೆ. ಸಹನಾ ಅವರು ಸತ್ತಾಗ ಎಲ್ಲರೂ ಸಹ ನೋಡೋಕೆ ಅಂತ ಹೋಗ್ತಾರೆ. ಆಗ ಪುಟ್ಟಕ್ಕ ಅವರು ಈಗ ನೋಡೋದಕ್ಕೆ ಅಂತ ಹೋದಾಗ ಪೊಲೀಸವರು ಅವ್ರ ಮುಖ ಗುರ್ಸಿಕಲ್ಲ, ಆ ಥರ ಜಜ್ಜೋಗಿದೆ ಅಂತ ಹೇಳ್ತಾರೆ. ಇದನ್ನೆಲ್ಲ ನೆನೆಸ್ಕೊತಾ ಇರ್ತಾರೆ ಪುಟ್ಟಕ್ಕ ಅವರು. ಮತ್ತೆ ಕೊರವಂಜಿ ಅವರು ಆಚಾರ ಮಾಡೋ ಆತ್ರದಾಗೆ ವಿಚಾರ ಮರ್ತಿದೀಯಾ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಆಚಾರ ವಿಚಾರ ಏನು ಹೇಳ್ತಿದೀಯವ ನೀನು, ಇದನ್ನ ನಾನು ಹೆಂಗೆ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಕೊರವಂಜಿ ಅವರು ಹೋದವರು ಉಸಿರು ನಿನ್ನ ಎದೆಗೆ ಬಡಿತೈತೆ, ಹೋದವರು ಹೆಮ್ಮರವಾಗಿ ಬೆಳೀತಾರೆ ಅಂತ ಹೇಳ್ತಾರೆ. ಅಷ್ಟರಲ್ಲೇ Kanti ಹೊರಗಡೆ ಬರ್ತಾರೆ. ಅವ್ವ ಟೈಮ್ ಆಯಿತು ಬರ್ರಿ ಅಂತ ಹೇಳ್ತಾರೆ. ಒಂದು ನಿಮಿಷ ಬರ್ತೀನಿ ಅಂತ ಹೇಳ್ತಾರೆ. ಆಗ ಮತ್ತೆ Kanti ಅವ್ವ ಪುರೋಹಿತರು ಕರೀತಾವ್ರೆ, ಕಾರ್ಯ ಮಾಡೋಕ್ಕೆ ಟೈಮ್ ಆಗ್ತೈತೆ ಬರ್ರಿ ಅಂತ ಹೇಳ್ತಾರೆ. ಆಗ ಕೊರವಂಜಿಯವರು ಏನು ಕಾರ್ಯನ ಅಂತ ಹೇಳ್ಬಿಟ್ಟು ನಗ್ತಾ ಇರ್ತಾರೆ. ಆಗ Kanti ಅವ್ವ ನೀವು ಇಲ್ಲೇ ವಿಶ್ರಾಂತಿ ತಗೊತಾ ಇರಿ, ಇನ್ನೊಂದು ಗಂಟೆನಲ್ಲಿ ಎಲ್ಲ ಕಾರ್ಯನೂ ಮುಗಿಯುತ್ತೆ, ಆಗ ಎಲ್ಲರೂ ಒಟ್ಟಿಗೆ ಊಟ ಮಾಡಿಬಿಟ್ಟು ನೀವು ಹೋಗ್ಬೋದು ಅಂತ Kanti ಅವರು ಕೊರವಂಜಿಯವರಿಗೆ ಹೇಳ್ತಾರೆ. ಈ ಮಾತನ್ನ ಕೇಳಿ ಕೊರವಂಜಿಯವರು ನಗ್ತಾ ಇರ್ತಾರೆ. ಅಷ್ಟರಲ್ಲೇ ಪುರೋಹಿತರು ಬಂಗಾರಮ್ಮರಿಗೆ ಹೇಳ್ತಾರೆ, ಅಮ್ಮರೇ ಟೈಮ್ ಆಗ್ತಾ ಇದೆ ಅಂತ. ಆಗ ಬಂಗಾರಮ್ಮರು ಸುಮಾಗೆ ಹೇಳ್ತಾರೆ, ಸುಮಾ ಹೋಗ್ಬಿಟ್ಟು ನಿಮ್ಮ ಅವ್ವನ ಕರ್ಕೊಂಬ ಅಂತ. ಸುಮಾ ಅವರು ಈಚೆ ಬರ್ತಾರೆ. ಅವ್ವ ಬರ್ಬೇಕಂತೆ ಟೈಮ್ ಆಗ್ತೈತೆ ಅಂತ ಹೇಳ್ತಾರೆ. ಆಗ ಕೊರವಂಜಿ ಅವರು ನಕ್ಕೊಂಡೇನೆ, ಸಮಾಧಿಯಲ್ಲಿ ಮುಚ್ಚಿದಂತಹ ಸತ್ಯ ಅರಮನೆಯಲ್ಲಿ ಸಿಗ್ತೈತೆ ಅಂತ ಹೇಳ್ತಾರೆ. ಈ ಎಲ್ಲ ಕೊರವಂಜಿಯ ಮಾತನ್ನು ಕೇಳಿದಂತಹ ಪುಟ್ಟಕ್ಕನವರು ತುಂಬ ಗೊಂದಲದಲ್ಲೇ ಇರ್ತಾರೆ. ಹಾಗಾದರೆ ಮುಂದೆ ಪುಟ್ಟಕ್ಕನವರು ಸಹನಾಳ ಕಾರ್ಯವನ್ನು ನಿಲ್ಲಿಸ್ತಾರ? ಪುಟ್ಟಕ್ಕ ಅವರು ಕೊರವಂಜಿಯವರು ಹೇಳಿದ ಮಾತನ್ನು ನಂಬ್ತಾರ? ಮುಂದೆ ಸಹನಾ ಅವ್ರನ್ನ ಹುಡುಕೊಂಡು ಹೊರಡ್ತಾರ? ಸಹನಾ ಅವ್ರ ಬಗ್ಗೆ ಏನಾದರೂ ಗೊತ್ತಾಗುತ್ತಾ ಪುಟ್ಟಕ್ಕನವರಿಗೆ? ಈ ಎಲ್ಲ ಅಪ್ಡೇಟ್ಸ್ಗಳ ಬಗ್ಗೆ ಮುಂದೆ ತಿಳಿಸ್ತಾ ಹೋಗ್ತೀನಿ. ಇದೇ ರೀತಿ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಆನ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ.